ದೊಡ್ಮನೆಗೆ ಅತಿಥಿಗಳಾಗಿ ಮಾಜಿ ಸ್ಪರ್ಧಿಗಳು ಎಂಟ್ರಿ. ಗಿಲ್ಲಿ ವಿರುದ್ಧ ಗರಂ ಆದ ಉಗ್ರಂ ಮಂಜು ಭಾವಿ ಪತ್ನಿ. ಬಿಗ್ ಬಾಸ್ ರಿಯಾಲಿಟಿ ಶೋಗಳಲ್ಲೇ ಹೆಚ್ಚು ಜನಪ್ರಿಯತೆಯನ್ನ ಗಳಿಸಿರುವಂತಹ ಶೋ. ಈಗಾಗಲೇ ಬಿಗ್ ಬಾಸ್ನಿಂದ ಕಲರ್ಸ್ ಕನ್ನಡ ಮತ್ತೆ ನಂಬರ್ ಒನ್ ಸ್ಥಾನಕ್ಕೆ ಏರಿದೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡು ದಿನದಿಂದ ದಿನಕ್ಕೆ ಹೈಪ್ ಕ್ರಿಯೇಟ್ ಮಾಡ್ತಾನೇ ಇದೆ. ಇನ್ನು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳು ದೊಡ್ಡ ಮನೆಗೆ ಅತಿಥಿಗಳಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಮಾಜಿ ಸ್ಪರ್ಧಿಗಳು ಹಾಗೆ ಹಾಲಿ ಸ್ಪರ್ಧಿಗಳ ನಡುವೆ ಕೆಲವು ಕಿರಿಕ್ಗಳು ಸಹ ನಡೀತಾ ಇದೆ. ಗಿಲ್ಲಿ ಮತ್ತು ಉಗ್ರಂ ಮಂಜು ನಡುವೆ ಶುರುವಾದಂತಹ ಕಿರಿಕ್ ಈಗ ಬಿಗ್ ಬಾಸ್ ಮನೆಯ ಗೋಡೆಗಳನ್ನ ಸಹ ದಾಟಿ ಹೊರಗೆ ಬಂದಿದೆ. ಗಿಲ್ಲಿಯವರ ವೈಯಕ್ತಿಕ ಕಾಮೆಂಟ್ಗಳ ವಿರುದ್ಧ ಇದೀಗ ಉಗ್ರಂ ಮಂಜು ಅವರ ಭಾವಿ ಪತ್ನಿ ಸಂಧ್ಯಾ ಖುಷಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಯ ಈ ವಾರದ ವಿಶೇಷ ಟಾಸ್ಕ್ ಬಿಗ್ ಬಾಸ್ ಹೋಟೆಲ್. ಈ ಹೋಟೆಲ್ಗೆ ಮಾಜಿ ಸ್ಪರ್ಧಿಗಳಾದ ರಜತ್, ಮೋಕ್ಷಿತಾ ಪೈ, ಚೈತ್ರ ಹಾಗೆ ಉಗ್ರಂ ಮಂಜು ಅವರು ಅತಿಥಿಗಳಾಗಿ ಬಂದಿದ್ದಾರೆ. ಅತಿಥಿಗಳು ಬಂದ ಕೂಡಲೇ ಬಿಗ್ ಬಾಸ್ ಮಂಜು ಅವರಿಗೆ ಮದುವೆ ನಿಶ್ಚಿತಾರ್ಥವಾದಂತಹ ವಿಷಯಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದೇ ವೇಳೆ ಅಲ್ಲಿ ಹಾಜರಿದ್ದಂತಹ ಗಿಲ್ಲಿ ಮಂಜು ಅವರನ್ನ ಕಾಲೆಳೆಯೋ ಉದ್ದೇಶದಿಂದ ಮದುವೆ ಎರಡನೆಯದ ಅಥವಾ ಮೂರನೆಯದ ಅಂತ ಹಾಸ್ಯ ಮಾಡಿದ್ದಾರೆ. ದೊಡ್ಮನೆಯೊಳಗೆ ಗಿಲ್ಲಿ ವಿರುದ್ಧ ಉಗ್ರಂ ಮಂಜು ಗರಂ. ಇನ್ಸ್ಟಾ ಮೂಲಕ ಸಂಧ್ಯಾ ಖುಷಿ ಖಡಕ್ ತಿರುಗೇಟು. ಗಿಲ್ಲಿಯವರ ಈ ಮಾತು ಉಗ್ರಂ ಮಂಜು ಅವರ ಕೋಪಕ್ಕೆ ಕಾರಣ ಆಗಿದೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದ್ದಂತೆ ಗಿಲ್ಲಿ ಬಳಿಕ ಮಂಜು ಅವರಿಗೆ ಸಮಜಾಯಿಸಿ ನೀಡುವಂತಹ ಪ್ರಯತ್ನವನ್ನ ಸಹ ಮಾಡಿದ್ದಾರೆ. ಇನ್ನು ಈ ಘಟನೆ ಮನೆಯೊಳಗೆ ನಡೆದಿದ್ರೂ ಸಹ ಇದರ ಬಿಸಿ ಮಾತ್ರ ಈಗ ಹೊರಗೆ ತಟ್ಟಿದೆ ಅಂತಲೇ ಹೇಳಬಹುದು. ಗಿಲ್ಲಿಯ ಈ ಕಾಮೆಂಟ್ಗಳಿಂದ ತೀವ್ರ ಬೇಸರಗೊಂಡ ಉಗ್ರಂ ಮಂಜು ಅವರ ಭಾವಿ ಪತ್ನಿ ಸಂಧ್ಯಾ ಖುಷಿ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿ ಮೂಲಕ ಗಿಲ್ಲಿಗೆ ಖಡಕ್ ಆಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಂಧ್ಯಾ ಖುಷಿ ತಮ್ಮ ಪೋಸ್ಟ್ನಲ್ಲಿ ಎಲ್ಲರ ಹತ್ತಿರ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ಕೆಟ್ಟ ಜೋಕ್ಸ್ ಮಾಡೋದು ಕಾಮಿಡಿನಾ? ಎಲ್ಲ ಶೋಗಳಲ್ಲೂ ಒಂದೊಂದು ಹುಡುಗಿ ಬಲಿ ಕೊಟ್ಟು ಗೆಲ್ಲುವಂತಹ ಗಿಲ್ಲಿ ಬೇರೆಯವರಿಗೆ ಎಷ್ಟನೇದು ಅಂತ ಕೇಳ್ತಿದ್ದಾನ? ಬಿಟ್ಟಿ ಊಟ ಕೊಡೋ ಅಂತಹ ಯೋಗ್ಯತೆ ಇದೆಯಾ ನಿನಗೆ ಗಿಲ್ಲಿ? ಗಿಲ್ಲಿ ನಿನಗೆ ಬಿಟ್ಟಿ ಊಟ ಹಾಕ್ತಿರೋದು ಬಿಗ್ ಬಾಸ್ ಮತ್ತೆ ಕಲರ್ಸ್ ಅನ್ನೋದು ನೆನ್ಪಿರ್ಲಿ ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗೆ ಸಂಧ್ಯಾ ಖುಷಿ ಅವರ ಈ ಸ್ಕ್ರೀನ್ ಶಾಟ್ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದು, ನೆಟ್ಟಿಗರು ಸಹ ಗಿಲ್ಲಿಯ ಈ ನಡೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಉಗ್ರಂ ಮಂಜು ಮತ್ತು ಸಂಧ್ಯಾ ಖುಷಿ ಅವರ ನಿಶ್ಚಿತಾರ್ಥ ನವೆಂಬರ್ ಒಂಬತ್ತರಂದು ನೆರವೇರಿದೆ. ಜನವರಿ ಅಥವಾ ಫೆಬ್ರವರಿಯಲ್ಲಿ ಇಬ್ಬರ ಮದುವೆ ನಡೆಯಲಿದೆ. ಮದುವೆಯಾಗಲಿರುವಂತಹ ಸಂಧ್ಯಾ ಖುಷಿ ಅವರು ಆರ್ಆರ್ ನಗರದ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದು, ಚಿತ್ರರಂಗಕ್ಕೂ ಅವರಿಗೂ ಯಾವುದೇ ನಂಟಿಲ್ಲ. ಇವರಿಬ್ಬರ ಪರಿಚಯ ಮೂರು ತಿಂಗಳ ಹಿಂದೆ ಸ್ನೇಹಿತರೊಬ್ಬರ ಮೂಲಕವಾಗಿ ಸ್ನೇಹ ಪ್ರೀತಿಗೆ ತಿರುಗಿ ಮದುವೆಯ ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗೆ ರಂಗಭೂಮಿ ಹಿನ್ನೆಲೆಯಿಂದ ಬಂದು ಉಗ್ರಂ ಚಿತ್ರದ ಪಾತ್ರದ ಮೂಲಕ ಖ್ಯಾತಿ ಗಳಿಸಿದಂತಹ ಉಗ್ರಂ ಮಂಜು ಕೂಡ ಕಳೆದ ಸೀಸನ್ನಲ್ಲಿ ಸ್ಪರ್ಧಿಯಾಗಿದ್ರು. ಮತ್ತೊಂದೆಡೆ ವೈಯಕ್ತಿಕ ಜೀವನದ ಬಗ್ಗೆ ಕಾಮಿಡಿ ಮಾಡಿದ ಗಿಲ್ಲಿಯ ಈ ನಡೆಗೆ ಮನೆಯೊಳಗೆ ಮಂಜು ಕೂಡ ಗರಂ ಆಗಿದ್ದಾರೆ. ಹೊರಗೆ ಅವರ ಭಾವಿ ಪತ್ನಿ ಕೆಂಡಾಮಂಡಲರಾಗಿದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯೊಳಗೆ ಅತಿಥಿಗಳು ಮತ್ತು ಸ್ಪರ್ಧಿಗಳ ನಡುವಿನ ಟಾಸ್ಕ್ಗಳು ಕಿರಿಕ್ ಮತ್ತು ಮನರಂಜನೆಯ ಸಮಾಗಮ ನಡೆದಿದೆ. ಗಿಲ್ಲಿ ಅವರ ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಮುಂದೆ ಉಗ್ರಂ ಮಂಜು ಅಥವಾ ಗಿಲ್ಲಿ ಯಾವುದೇ ಸ್ಪಷ್ಟೀಕರಣ ನೀಡ್ತಾರಾ ಅಥವಾ ಇಲ್ವಾ, ಈ ವಿವಾದ ಬಿಗ್ ಬಾಸ್ನ ಇನ್ನೆಷ್ಟು ಸುದ್ದಿಯಾಗಬಹುದು ಅನ್ನೋದನ್ನ ಕಾದು ನೋಡಬೇಕಾಗಿದೆ. Nisarga Gowda, speed music.